ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. kharge ಅವರು ಅತ್ಯಂತ ಅನುಭವಿ ರಾಜಕಾರಣಿ, ಇದೇನ್ ಮಾಡಿಬಿಟ್ರಿ? kharge ಅವರ ಮಾತು ಈಗ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣವಾಗಿದೆ. ದೇಶದ ಅತ್ಯಂತ ಅವಶ್ಯಕ ವಿಚಾರ ಮತ್ತು ದೇಶದ ಭದ್ರ ಬುನಾದಿಗೆ ಸಂಬಂಧಪಟ್ಟ ವಿಚಾರದಲ್ಲೂ ಕೂಡ ಈ ಮಟ್ಟದ ರಾಜಕಾರಣ ಇಳಿದು ಬಿಟ್ರ kharge ಅವರೇ ಅನ್ನುವ ಆಕ್ರೋಶ ಈಗ ವ್ಯಕ್ತವಾಗ್ತಾ ಇದೆ. ಮತ್ತೊಂದ್ ಕಡೆ ಆಮ್ ಆದ್ಮಿ ಭಗವಂತ್ ಮಾನ್ ಪಂಜಾಬ್ನ ಮುಖ್ಯಮಂತ್ರಿ ಕೂಡ ನಾಲಿಗೆ ಹರಿಬಿಟ್ಟಿದ್ದಾರೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಚೀನಾದ ಕುತಂತ್ರಕ್ಕೆ ಯಾವ ರೀತಿ ಉತ್ತರವನ್ನ ಕಂಡು ಹಿಡಿದಿದ್ದಾರೆ ನರೇಂದ್ರ ಮೋದಿ, ಆದ್ರೆ ಪ್ರತಿಪಕ್ಷಗಳು ಯಾವ ರೀತಿ ಟೀಕಿಸ್ತಾ ಇದ್ದಾವೆ, ಯಾವ ಹಂತಕ್ಕೆ ಯಾವ ಮಟ್ಟಕ್ಕೆ ಇಳಿದಿದ್ದಾವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮಿಸ್ ಮಾಡ್ದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನರೇಂದ್ರ ಮೋದಿ ಅವರ ಪ್ರವಾಸ, 5 ರಾಷ್ಟ್ರಗಳ ಪ್ರವಾಸ ಅತ್ಯಂತ ಯಶಸ್ವಿಯಾದ ಗುಡ್ ನ್ಯೂಸ್ ಅನ್ನ ತರ್ತಾ ಇದೆ. ಭಾರತಕ್ಕೆ ಚೀನಾ ಯಾವ ಮಾಸ್ಟರ್ ಸ್ಟ್ರೋಕ್ ಕೊಡಬೇಕು ಅಂತ ಕುತಂತ್ರವನ್ನ ಹೂಡ್ತಾ ಅದಕ್ಕೆ ಉತ್ತರವನ್ನ ಕಂಡು ಹಿಡಿದುಕೊಂಡು ಬಂದಿದ್ದಾರೆ ನರೇಂದ್ರ ಮೋದಿ ಅವರು. ಚೀನಾಗಿದು ಯಾವ ರೀತಿ ಕೌಂಟರ್ ಅಂದ್ರೆ ಸರಿಯಾದ ಶಾಕ್ ಕೊಡ್ತಾ ಇದೆ ಭಾರತ. ಭಾರತದ ತಾಕತ್ತು ಏನು? ಇದು ಯಾವುದೋ ಕಾಲದಲ್ಲಿ ಆಗಬೇಕಿತ್ತು. ಅವತ್ತಿನಿಂದ ದಶಕ ದಶಕಗಳ ಹಿಂದೆ ಈ ಪ್ರಯತ್ನ ಆಗಿಬಿಟ್ಟಿದ್ರೆ ಇವತ್ತು ಭಾರತ ಯಾರ ಭಯದಲ್ಲೂ ಅಥವಾ ಯಾರ ಮುಲಾಜಿನಲ್ಲೂ ಬದುಕಬೇಕಾಗೇ ಇರಲಿಲ್ಲ. ಈಗ ಒಂದಿಷ್ಟು ಸವಾಲುಗಳಿವೆಯಲ್ಲ, ಆ ಬಹುದೊಡ್ಡ ಸವಾಲಿಗೆ ಜವಾಬ್ ಸಿಗ್ತಾ ಇದೆ ಈ ವಿದೇಶದ ಪ್ರವಾಸದಲ್ಲಿ. ಅದ್ರ ಬಗ್ಗೆ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕಿಂತ ಮುಂಚೆ kharge ಸಾಹೇಬರು ಏನ್ ಹೇಳಿದ್ದಾರೆ ನೋಡಿ. ಒಡಿಶಾದಲ್ಲಿ ಮೋದಿ ವಿರುದ್ಧ kharge ಅವರು ವಾಗ್ದಾಳಿ ನಡೆಸಿದ್ದಾರೆ. ಮಣಿಪುರದಲ್ಲಿ ಅತ್ಯಾಚಾರ ಘಟನೆಯಿಂದ ಬೆಂಕಿ ಹಚ್ಚಿದ್ದಾರೆ. ಶಾಲೆಗಳು ಮುಚ್ಚಿ ಜನ ಆತಂಕದಲ್ಲಿದ್ದಾರೆ. ರಾಹುಲ್ ಗಾಂಧಿ ಅವರು ಮಣಿಪುರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಪ್ರಧಾನಿ ಮಾತ್ರ ವಿದೇಶ ಸುತ್ತುತ್ತಾ ಇದ್ದಾರೆ. ಈವರೆಗೆ ಮಣಿಪುರಕ್ಕೆ ಭೇಟಿ ಕೊಟ್ಟಿಲ್ಲ, ಇದು ಒಂದು ವಿಚಾರ. ಓಕೆ, ಮಣಿಪುರದ ವಿಚಾರದಲ್ಲಿ ಪ್ರತಿಪಕ್ಷ ನಾಯಕರಾಗಿ ಅದನ್ನು ಕೇಳೋ ಹಕ್ಕಿದೆ ಅವರಿಗೆ, ಕೇಳ್ಕೊಳ್ಳಿ. ಆಹ್ವಾನವಿಲ್ಲದೆ ವಿದೇಶಗಳಿಗೆ ಹೋಗಿ ಅವರನ್ನ ಅಪ್ಪಿಕೊಳ್ತಿದ್ದೀರಿ, ಕರೀದೆ ಹೋಗ್ತಿದ್ದೀರಾ. africancountry, ಆ ಕಂಟ್ರಿ, ಈ ಕಂಟ್ರಿ ಅಂತ ಕರೀದೆ ಕಂಡು ಕಂಡಲ್ಲಿ ಹೋಗ್ತಿದ್ದೀರಿ ಅಂತ ಅವ್ರು ಹೇಳ್ತಿರೋದು. ನಮ್ಮದೇ ರಾಷ್ಟ್ರದ ರಾಜ್ಯದ ಬಗ್ಗೆ ಸಹಾನುಭೂತಿ ಇಲ್ಲ ನಿಮಗೆ. ಆಹ್ವಾನ ಇಲ್ಲದೆ ಇದ್ರು ಬೇರೆ ಬೇರೆ ದೇಶಕ್ಕೆ ಹೋಗ್ತಿದ್ದೀರಿ. ಬರೀ ವಿದೇಶಗಳಿಂದ ಅತ್ಯುನ್ನತ ಗೌರವ ಪ್ರಶಸ್ತಿಯನ್ನ ನೀವು ಬಯಸ್ತಾ ಇದ್ದೀರಿ, ಅದಕ್ಕೆ ಹೋಗ್ತಾ ಇದ್ದೀರಾ ಬೇರೆ ಬೇರೆ ದೇಶಕ್ಕೆ. ಅದು ಸಣ್ಣ ಸಣ್ಣ ದೇಶಗಳಿಗೆಲ್ಲ ಯಾಕೆ ಹೋಗ್ಬೇಕು ಅಂತ ಅವರು ಈ ಬೇರೆ ಬೇರೆ ಪ್ರತಿಪಕ್ಷಗಳು ಹೇಳ್ತಾ ಇರೋದು. ನಮ್ಮ ದೇಶದ ರಾಜ್ಯಗಳ ಸ್ಥಿತಿಯ ಬಗ್ಗೆ ಪ್ರಧಾನಿ ಕಾಳಜಿ ಇಲ್ಲ.
ಒಡಿಶಾದ ಭುವನೇಶ್ವರದಲ್ಲಿ ಮಲ್ಲಿಕಾರ್ಜುನ್ kharge ಅವರು ತರಾಟೆಗೆ ತಗೊಂಡಿದ್ದಾರೆ ನರೇಂದ್ರ ಮೋದಿ ಅವರ ವಿದೇಶಾಂಗ ನೀತಿ, ವಿದೇಶ ಪ್ರವಾಸ. ಅದರಲ್ಲೂ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆಲ್ಲ ಇವ್ರು ಏನು ಮಾಡಕ್ ಹೋಗ್ತಿದ್ದಾರೆ, ಪ್ರಶಸ್ತಿ ತಗೊಳಕ್ ಹೋಗ್ತಿದಾರ ಅಲ್ಲಿ ಅತ್ಯುನ್ನತ ಗೌರವ ಸ್ವೀಕರಿಸೋಕೆ ಅನ್ನೋ ರೀತಿಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಇದು kharge ಅವರ ಮಾತು. bhagwantmann ಅವ್ರು ಏನ್ ಹೇಳ್ತಾರೆ, ಯಾವ್ಯಾವ್ದೋ ಹೆಸರಿಲ್ದಿರೋ ರಾಷ್ಟ್ರಕ್ಕೆಲ್ಲ ಹೋಗ್ಕೊಂಡು ಇವ್ರು ಏನ್ ಮಾಡಕ್ಕೆ ಅಲ್ಲಿ? ಅವತ್ತು ಪಾಕಿಸ್ತಾನಕ್ಕೆ ಬಿರಿಯಾನಿ ತಿನ್ನಕ್ ಹೋಗಿದ್ರು, ಇವತ್ತು ಆಫ್ರಿಕಾದ ಆ ಕಂಟ್ರಿ ಈ ಕಂಟ್ರಿ ಯಾಕೆ ಸುತ್ತುತ್ತಿದ್ದಾರೆ ಇವರು, ಏನು ಇವರ ವಿದೇಶಾಂಗ ನೀತಿಯ ಉದ್ದೇಶ, ಪ್ರಶ್ನಿಸುವ ಹಕ್ಕು ನಮಗಿದೆ ಅಂತ bhagwantmann Punjab CM ಮುಗಿಬೀಳ್ತಿದ್ದಾರೆ. ಸೊ NDA ಕೂಟದ ನಾಯಕರು, ಪ್ರಮುಖರು, ಟಾಪ್ ಲೀಡರ್ಸ್ ಈಗ ನರೇಂದ್ರ ಮೋದಿ ಅವರು ವಿದೇಶ ಪ್ರವಾಸದ ಬಗ್ಗೆ ಟೀಕಿಸ್ತಿದ್ದಾರೆ, ಟೀಕಾ ಪ್ರಹಾರವನ್ನು ನಡೆಸ್ತಿದ್ದಾರೆ. ಅಸಲಿಗೆ ಭಾರತಕ್ಕೆ ಎಂಥ ಸುದ್ದಿಯನ್ನ ತಂದಿದ್ದಾರೆ ಮೋದಿ ಈ ಪ್ರವಾಸದಿಂದ ನೋಡಿ. ಒಂದು ಎಕ್ಸಾಂಪಲ್, ಒಂದೇ ಒಂದು example, Namibia visit. Narendra Modi ಅವರ namibia visit ಯಾಕಿಷ್ಟು ಇಂಪಾರ್ಟೆಂಟ್ ಗೊತ್ತಾ? ಚೀನಾ ಬಹಳ ದೊಡ್ಡ ಜಾಲವನ್ನ ಹೆಣೆದಿದೆ ಭಾರತವನ್ನ ಕಟ್ ಹಾಕೋದಿಕ್ಕೆ. ಭಾರತ ಯಾವ ಕ್ಷೇತ್ರದಲ್ಲಿ ಮುನ್ನುಗ್ತಾ ಇದೆ, ಈಗ ಎಕ್ಸ್ಪೋರ್ಟ್ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗಿದೆ. ಯಾಕಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸ್ ಸೆಕ್ಟರ್ ಅಲ್ಲಿ ನಾವು ಬೆಳೀತಿರುವಂಥ ರೀತಿ. ಒಂದು ಎಕ್ಸಾಂಪಲ್, ನಾವು ಈಗಾಗಲೇ ಇದು ರಿಪೋರ್ಟ್ ಮಾಡಿದ್ವಿ, ಐಫೋನ್ ಪ್ರೊಡಕ್ಷನ್ನಲ್ಲಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡಿರೋ ನಂಬರಲ್ಲಿ ಚೀನಾ ಕೆಳಮುಖವಾಗಿದೆ, ಭಾರತ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಮಾಡಿದೆ, ಚೀನಾವನ್ನು ಹಿಂದಿಕ್ಕಿದೆ. ಜಗತ್ತಿನ ಫ್ಯಾಕ್ಟರಿ ಅಂತ ಕರೆಸ್ಕೊಳ್ಳುವಂಥ ಚೀನಾಗೆ ಇದನ್ನು ಸಹಿಸ್ಕೊಳ್ಳೋಕ್ಕಾಗತ್ತಾ ಹೇಳಿ? ತಕ್ಷಣ ಮಾಡ್ತಿರೋದೇನು, ಫಾಕ್ಸ್ಕಾನ್ ಮೇಲೆ ಒತ್ತಡ ಹಾಕಿ ಎಂಜಿನಿಯರ್ಸ್ನ ವಾಪಸ್ ಕರೆಸ್ಕೊಳ್ಳೋದು, ತನ್ನ ಮೂಲದ ಎಂಜಿನಿಯರ್ಸ್ ಕೀ ಪೋಸ್ಟಲ್ಲಿ ಇದ್ದವರು. ಈಗ ಹೊಸ ಸೀರೀಸ್ ಲಾಂಚ್ ಮಾಡೋ ಹೊತ್ತಲ್ಲಿ ಕೀ ಪೋಸ್ಟಲ್ಲಿ ಇದ್ದವ್ರನ್ನ ವಾಪಸ್ ಕರ್ಸ್ಕೊಂಡ್ಬಿಟ್ರೆ ಒಂದೇ ಸಲ ಕಷ್ಟ ಆಗಲ್ವಾ? ಆ ಜಾಗಕ್ಕೆ ಅವ್ರ ಕೆಲಸಕ್ಕೆ ಇನ್ನೊಬ್ಬರನ್ನ ತಂದು ಕೂರಿಸೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಇವ್ರ ಪ್ರೊಡಕ್ಷನ್ ಅನ್ನೋ ರೀತಿಯಲ್ಲಿ ಅಷ್ಟು ಆ ಹಂತಕ್ಕಿಳಿದು ಕುತಂತ್ರ ಮಾಡ್ತಿದೆ. ಅಷ್ಟೇ ಅಲ್ಲ, ನಮ್ಮ ಆಟೋಮೊಬೈಲ್ ಸೆಕ್ಟರ್, ಸೆಮಿಕಂಡಕ್ಟರ್ ಇಲ್ಲೆಲ್ಲ ಭಾರತ ಅತಿ ದೊಡ್ಡ ಹೆಜ್ಜೆ ಇಡ್ತಾ ಇದೆ, ಐತಿಹಾಸಿಕ ಸಾಧನೆಯನ್ನ ಮಾಡ್ತಾ ಇದೆ. ಇಲ್ಲಿ ಹೊಡೆತ ಕೊಡೋದಕ್ಕೆ rareearthminerals, ಕೆಲವು ಮ್ಯಾಗ್ನೆಟ್ಸ್ ಇದೆಲ್ಲ ಭಾರತಕ್ಕೆ ಹೋಗದಂತೆ, ಅಂದ್ರೆ ಇಲ್ಲಿಗೆ ಬರದಂತೆ ತಡೆದಿದೆ. ಮೊದಲು ಬೇರೆ ದೇಶಗಳಿಗೂ ಸಪ್ಲೈ ಮಾಡದೆ ಕೊರತೆ ಇದೆ ಅನ್ನೋ ರೀತಿ ತೋರಿಸಿ ಬೇರೆಯವ್ರಿಗೆಲ್ಲ ನಿಧಾನಕ್ಕೆ ಸ್ಟಾರ್ಟ್ ಮಾಡಿ ಭಾರತಕ್ಕೆ ಮಾತ್ರ ಹೆಚ್ಚಿನ ಪ್ರಮಾಣದಲ್ಲಿ, ಸುಮಾರು ರಾಷ್ಟ್ರ ಕೊಡ್ತಿಲ್ಲ ಅವರು ಕಾಂಪಿಟೇಟಿವ್ ಅಂತ ಅನಿಸ್ತಿರೋ ರಾಷ್ಟ್ರಗಳಿಗೆ, ಅದರಲ್ಲೂ ವಿಶೇಷವಾಗಿ ಭಾರತಕ್ಕೆ ಕೊಡದೆ ಇವರ ಉತ್ಪಾದನೆಯೇ ಕುಗ್ಗಬೇಕು, ಹೊಡೆತ ಬೀಳ್ಬೇಕು, ಸಮಸ್ಯೆಗೀಡಾಗಬೇಕು, ಇವ್ರ ದೇಶದ ಹಳಿ ತಪ್ಪಿಸ್ಬಿಡ್ತೀವಿ ಉತ್ಪಾದನೆಯಲ್ಲಿ, ಚೀನಾ ಕೈಯಲ್ಲೇ ಇದೆ ಕೀ ಅನ್ನೋ ಮಟ್ಟಿಗೆ ಮೆರೀತಾ ಇದೆ ಚೀನಾ. ಯಾಕಂದ್ರೆ ಹಂಗಿದೆ ಕೆಲವು ವಿಚಾರಗಳಲ್ಲಿ ಪರಿಸ್ಥಿತಿ. ರೇರ್ ಅರ್ತ್ ಮಟೀರಿಯಲ್ಸು 90-95% ಪ್ರಾಸೆಸಿಂಗು ಸಪ್ಲೈ ಚೈನಲ್ಲಿ ಚೀನಾದ ಕೈಯಲ್ಲಿದೆ ಕೀ. ಎಲ್ಲ ರಾಷ್ಟ್ರಗಳಿಗೂ ಅಮೆರಿಕದಿಂದ ಹಿಡಿದು ಬೇರೆ ಬೇರೆ ರಾಷ್ಟ್ರಗಳಿಗೆ ರೇರ್ ಅರ್ತ್ ಮಟೀರಿಯಲ್ಸ್ ಬೇಕು ಚೀನಾದಿಂದ.
ಆದರೆ ಭಾರತ ಹೆಂಗ್ ಸೆಡ್ ಹೊಡೆದಿದೆ ನೋಡಿ. ನಮ್ಮ ಸೆಮಿ ಕಂಡಕ್ಟರ್ ಅತಿ ದೊಡ್ಡ ಭರವಸೆಯನ್ನ ಮೂಡಿಸಿರೋ ಸೆಕ್ಟರ್ ಅಲ್ವಾ, ಭಾರತದ ಭವಿಷ್ಯ ತೋರಿಸ್ತಾ ಇರೋ ಸೆಕ್ಟರ್. ಇಲ್ಲಿ ತೊಂದರೆ ಆಗತ್ತೆ ಚೀನಾದ ಈ ಸ್ಟೆಪ್ಪಿಂದಾಗಿ. ಆದ್ರೆ ಭಾರತ ಈಗ ಆಫ್ರಿಕನ್ ರಾಷ್ಟ್ರಗಳ ಜೊತೆಗೆ ಸಣ್ಣ ಸಣ್ಣ ದೇಶಗಳು, kharge ಅವರು ಟೀಕಿಸ್ತಿದ್ದಾರೆ, bhagwantmann ಅವರು ಅದು ಯಾವ್ಯಾವ್ದೋ ಹೆಸರು ಇಲ್ದಿರೋ ರಾಷ್ಟ್ರ ಅಂತಿದ್ದಾರೆ ನೋಡಿ. ಆದ್ರೆ ಆ namibia visit ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟು, ಚೀನಾಗೆ ಯಾವ ರೀತಿ ಮಾಸ್ಟರ್ ಸ್ಟ್ರೋಕ್ ಅನ್ನೋದನ್ನ ಕೆಲವೇ ಕೆಲವು ಅಂಕಿಅಂಶಗಳ ಸಮೇತ ನಿಮ್ಮ ಮುಂದೆ ಇಟ್ಬಿಡ್ತೀವಿ ನೋಡಿ. ಅಲ್ಲಿ ಯುರೇನಿಯಂ ಸಿಕ್ಕಾಪಟ್ಟೆ ದೊಡ್ಡ ಪ್ರಮಾಣದಲ್ಲಿದೆ. ಯುರೇನಿಯಂ ಭಾರತದ ಎನರ್ಜಿಯ ಬ್ಯಾಕ್ ಬೋನ್ ಆಗಬಲ್ಲದು. ನಾವು ಅವ್ರ ಜೊತೆಗೆ ಅತ್ಯುತ್ತಮವಾದ ಟೈಅಪ್ಗೆ ಈಗ ಮುಂದಾಗ್ತಿರೋದು ಭಾರತ. ನರೇಂದ್ರ ಮೋದಿ ಅವರು ಆಫ್ರಿಕನ್ ರಾಷ್ಟ್ರಗಳಲ್ಲಿ ಒಂದು ಮಾತು ಹೇಳ್ತಾರೆ, ಬರೀ ಈ ರಾಷ್ಟ್ರಗಳು ಪಾಪ ಬಡ ರಾಷ್ಟ್ರಗಳು ರಾ ಮಟೀರಿಯಲ್ನ ಮೂಲವಾಗಿ ಉಳ್ಕೊಂಡಿದೆ ಅಷ್ಟೇ, ಯಾರಿಗೂ ಅವ್ರ ಜೊತೆಗೆ ದ್ವಿಪಕ್ಷೀಯ ಸಂಬಂಧ ಬೇಡ, ಅಲ್ಲಿಂದ ಎಲ್ಲ ದೋಚ್ಕೊಂಡು ದೋಚ್ಕೊಂಡು ಆಗದು ಮೈನಿಂಗ್ ಮಾಡ್ಕೊಂಡು ಬರ್ತಾ ಇರೋದು. ಚೀನಾ ಮಾಡಿದ್ದೇನು, ಅವರನ್ನ ಸಾಲದ ಶೂಲದಲ್ಲಿ ಮುಳುಗಿಸ್ತು. ನೀವು ಚೀನಾದವರು ಪಾಪ ಸಾಲ ಕೊಟ್ಟು ಕೊಟ್ಟು ಆಫ್ರಿಕಾದಲ್ಲಿರೋದನ್ನೆಲ್ಲ ದೋಚಿದ್ದ ಅಷ್ಟಿಷ್ಟಲ್ಲ ಗೊತ್ತು. ಆದ್ರೆ ಭಾರತ ಹಾಗೆ ಮಾಡ್ತಿಲ್ಲ. ದ್ವಿಪಕ್ಷೀಯ ಮಾತುಕತೆ, ಸ್ನೇಹ ಹಸ್ತ, ನಾವು ಕೈ ಕುಲುಕದವರು ಬೆನ್ನಿಗೆ ಯಾವತ್ತೂ ಚೂರಿ ಹಾಕುವಂಥ ಬುದ್ಧಿಯವರಲ್ಲ ಭಾರತದವರು. ಈ ರಾಷ್ಟ್ರ ಬರೀ ರಾ ಮಟೀರಿಯಲ್ ತಗೊಂಡು ಹೋಗೋದಿಕ್ಕೆ, ಎತ್ಕೊಂಡು ಹೋಗೋದಿಕ್ಕೆ ಒಂದು ಜಾಗ ಆಗಿ ಉಳ್ಕೊಳ್ಬಾರ್ದು, ನಮ್ಮ ಸ್ನೇಹದ ಸೇತುವೆ ಆಗಬೇಕು ಅನ್ನೋ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿಯ ದ್ವಿಪಕ್ಷೀಯ ಒಪ್ಪಂದ ಮಾತುಕತೆಗಳಾಗಿದ್ದು ಈಗ ನಮ್ಮ ಒಟ್ಟೊಟ್ಟಿಗೆ ಬೆಳೆಯುವಂಥ ಒಂದು ಭರ್ಜರಿಯಾದ ಅವಕಾಶ ಓಪನ್ ಆಗಿದೆ. ಈ ರಾಷ್ಟ್ರಗಳ ಜೊತೆಗೆ ನಾವು ಹೆಜ್ಜೆ ಇಡೋದ್ರಿಂದ ಚೀನಾಗೆ ಸರಿಯಾದ ಸೆಡ್ಡು ಹೊಡಿಬಹುದು. ಜಗತ್ತಿನಲ್ಲಿ ಬೇರೆ ಆಯ್ಕೆಯೇ ಇಲ್ಲ ಅಂತ ಮೆರೆದಾಡ್ತಿರುವಂಥ ಚೀನಾಗೆ ಸರಿಯಾದ ಠಕ್ಕರ್ ಕೊಡಬಹುದು. ಯಾಕಂದ್ರೆ ನಮ್ಮ ಹತ್ರ ಶಕ್ತಿ ಇದೆ, ಅವ್ರ ಹತ್ರ ಮಟೀರಿಯಲ್ ಇದೆ. ಎಲ್ಲ ಕಡೆ ಆ ರೇರ್ ಅರ್ತ್ ಮಿನರಲ್ಸ್ ಸಿಕ್ಬಿಡಲ್ಲ. ಭಾರತದಲ್ಲೂ ಅದನ್ನು ಹುಡುಕಾಡೋ ಕೆಲಸ ಆಗ್ತಾ ಇದೆ. ಬೇರೆ ಬೇರೆ ಕಡೆಗಳಲ್ಲಿ ಆ ಹುಡುಕಾಡೋದಕ್ಕೋಸ್ಕರನೇ ಸಾವಿರಾರು ಕೋಟಿ ಇನ್ವೆಸ್ಟ್ಮೆಂಟ್ ಈಗ ಆಗ್ತಾ ಇದೆ. ಭಾರತದಲ್ಲಿ ಇನಿಷಿಯೇಟಿವ್ ಶುರು ಆಗಿದೆ. ಇದು ಯಾವುದೋ ಕಾಲದಲ್ಲಿ ಎಷ್ಟೋ ದಶಕದ ಹಿಂದೆ ಆಗಿದ್ರೆ, ಅವತ್ತಾಗಿದ್ರೆ, ಅವತ್ತಿನ ನಾಯಕತ್ವ ಕಾಳಜಿ ವಹಿಸಿದ್ರೆ ಇದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಭಾರತದ ಭವಿಷ್ಯಕ್ಕೆ ಅನ್ನೋದನ್ನ ಯೋಚನೆ ಮಾಡಿದ್ರೆ ಇವತ್ತು ನಾವು ಸ್ವಾವಲಂಬಿಗಳಾಗಿರ್ತಿದ್ವಿ. ಈಗ ಹುಡ್ಕೋಕ್ ಶುರು ಆಗ್ತಿರೋದ್ರಿಂದ, ಕೆಲವು ವರ್ಷಗಳಿಂದ ಅದ್ರ ಕಡೆ ಹೆಚ್ಚು ಗಮನ ಕೊಟ್ಟಿರೋದ್ರಿಂದ, ವೇದಾಂತ ಗ್ರೂಪು, ಬೇರೆ ಬೇರೆ ಗ್ರೂಪ್ಗಳೆಲ್ಲ ಈಗ ಸಾವಿರ ಸಾವಿರ ಕೋಟಿ ಅದ್ರ ಮೇಲೆ ಹಾಕ್ತಾ ಇದ್ದಾರೆ. ಈಗ ಗಮನ ಹರಿಸ್ತಾ ಇದ್ರೆ ಇನ್ನೂ ಸುಮಾರು ವರ್ಷ ಬೇಕು ಅದ್ರ ಫಲ ಸಿಗೋಕೆ. ಈಗ ಸ್ವಲ್ಪ ಮಟ್ಟಿಗೆ ಕೆಲವು ವರ್ಷಗಳ ಹಿಂದೆ ಹಾಕಿದ್ದು ಬರ್ತಾ ಇದೆ, ಆದ್ರೆ ಸಾಲದು. ಬರೀ 5% ನಮ್ಮ ರಿಕ್ವೈರ್ಮೆಂಟ್ ಅಲ್ಲಿ ಭಾರತದಲ್ಲಿ ಸಿಗತ್ತೆ, ಉಳಿದಿದ್ದನ್ನು ಹೊರಗಡೆಯಿಂದ ತರಿಸ್ಕೊಳ್ಬೇಕು. ಈಗ ಈ namibia ದಂತಹ ರಾಷ್ಟ್ರದಲ್ಲಿ ರಿಚ್ ಆಗಿ ಈ earth minerals, rare earth minerals ಲಭ್ಯ ಇದ್ದಾವೆ, ಡೆಪಾಸಿಟ್ ಇದೆ ಅಲ್ಲಿ. ನಮ್ಮ ಹತ್ರ ಅದನ್ನ ಪ್ರೊಡ್ಯೂಸ್ ಮಾಡೋದಿಕ್ಕೆ, ಮೈನಿಂಗ್ ಮಾಡೋದಕ್ಕೆ ಬೇಕಾದಂತಹ ಶಕ್ತಿ ಇದೆ, ನಮ್ಮ ಹತ್ರ ಟೆಕ್ನಾಲಜಿ ಇದೆ, ಆ ಸಾಮರ್ಥ್ಯ ಇದೆ, ಎಕನಾಮಿಕಲಿ ನಾವು ಅಷ್ಟು ಸ್ಟ್ರಾಂಗ್ ಇದ್ದೀವಿ, ಸೊ ನಾವಿಬ್ರು ಸೇರಿದ್ರೆ ಚೀನಾವನ್ನ ಹೆಂಗ ಆಡಿಸಬಹುದು ಅಂದ್ರೆ ಅಂಥ ಸ್ಟ್ರಾಟಜಿಗೆ ಈಗ ಕೈ ಹಾಕಿರೋದು. ಎನರ್ಜಿಗೆ ಬಹಳ ದೊಡ್ಡ ಸೋರ್ಸ್ ಆಗಿರೋ ಯುರೇನಿಯಂ ಸಿಕ್ಕಾಪಟ್ಟೆ ದೊಡ್ಡ ಪ್ರಮಾಣದಲ್ಲಿದೆ ಮತ್ತು ರೇರ್ ಅರ್ತ್ ಮಿನರಲ್ಸ್ ಅಲ್ಲಿ ಬೇರೆ ಬೇರೆ ಮ್ಯಾಗ್ನೆಟ್ಸ್ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ನಿಕ್ಷೇಪಗಳು ಹೊಸದಾಗಿ ಹೊಸದಾಗಿ ಮೊನ್ನೆ ಮೊನ್ನೆ ಅಷ್ಟೇ ಪತ್ತೆಯಾಗಿರೋದು ಕೂಡ ಈಗ ಭಾರತಕ್ಕೆ ಒಂದು ಗುಡ್ ನ್ಯೂಸ್. ಹಾಗಾಗಿ ಅಂತಹ ಮಹತ್ವದ ಒಪ್ಪಂದ ಈಗ ಇಡೀ ಜಗತ್ತಿನ ಗಮನ ಸೆಳೀತಾ ಇದೆ. ಭಾರತ ಒಂದು ಕ್ಷಣನೂ ವೇಸ್ಟ್ ಮಾಡಿಲ್ಲ. ಮೊನ್ನೆ ಅಷ್ಟೇ ಚೀನಾ ನಮಗೆ ಸೆಡ್ಡು ಹೊಡಿತು, ಅದಕ್ಕೆ ಸರಿಯಾದ ಕೌಂಟರ್ ಕೊಡೋದಕ್ಕೆ ವಿದೇಶಕ್ಕೆ ಹಾರಿದ್ರು ನರೇಂದ್ರ ಮೋದಿ ಅವರು. ಈ ಒಂದು ದಾರಿ ಈಗ ಓಪನ್ ಆಗಿದೆ ನೋಡಿ. ಮೊನ್ನೆ ಬ್ರಿಕ್ಸ್ ಅಲ್ಲಿ ನರೇಂದ್ರ ಮೋದಿ ಅವರು ಗುಡುಗಿದ್ದು, ವೆಪನೈಸೇಷನ್ ಆಗಬಾರ್ದು, ರೇರ್ ಅರ್ತ್ ಮಿನರಲ್ಸ್ ಯಾವುದೇ ಒಂದು ದೇಶದ ಸ್ವತ್ತಲ್ಲ, ಒಪ್ಪಂದಗಳ ಪ್ರಕಾರ ಅದು ಎಲ್ರಿಗೂ ಸಿಗಬೇಕಲ್ವಾ, ಅದು ಇಂಥ ಕಡೆಗಳಲ್ಲೇ ಸಿಗತ್ತೆ ಅಂತಲ್ಲ, ಭೂಮಿಯ ಯಾವ್ದು ಭಾಗದಲ್ಲಾದ್ರೂ ಇರಬಹುದು. ಸೊ ಒಂದು ದೇಶ ಸ್ವಾರ್ಥಕ್ಕಾಗಿ ಅದನ್ನ ಬಳಸ್ಕೊಳ್ಳೋ ಹಾಗಿಲ್ಲ ಅಂತ ಗುಡುಕ್ತಾರೆ ಮತ್ತು ಎಲ್ಲರಿಗೂ ಅದರ ಅವೈಲಬಿಲಿಟಿ ಇರಬೇಕು. ಆ ರೀತಿ ನೀತಿ ರೂಪಿಸುವಂತಹ ಒಂದು ಸಂಕಲ್ಪವನ್ನ ಬ್ರಿಕ್ಸ್ ಅಲ್ಲಿ ಮಾಡಲಾಗತ್ತೆ. ಚೀನಾ ಇದ್ದಾಗಲೇ ಅದರ ಮುಂದೆ ಗುಡುಗಿ ಎಲ್ಲರಿಂದ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಬ್ರಿಕ್ಸ್ ಅಲ್ಲಿ ಮಾಡಿದ್ರು. ಕ್ವಾಡ್ ಅಲ್ಲಿ ಕೂಡ ಇದೇ ಒಂದು ಸಂಕಲ್ಪ ಮಾಡಲಾಗಿದೆ. ಜಪಾನು, ಅಮೆರಿಕ, ವಿವಿಧ ರಾಷ್ಟ್ರಗಳು, ಬಲಿಷ್ಠ ರಾಷ್ಟ್ರಗಳಿಗೆ ಈಗ ಚೀನಾದ ಇದೇ ಒಂದು ಚಿಂತೆ. ಈಗ ಅಮೆರಿಕಾದ ಟ್ಯಾರಿಫ್ ಈ ಎಚ್ಚರಿಕೆಯನ್ನ ದೊಡ್ಡ ಪ್ರಮಾಣದಲ್ಲಿ ಚೀನಾದ ಮೇಲೆ ಏನು ಕಡಿಮೆ ಹೇರೋದಕ್ಕೆ ಹೊರಟಿದ್ರ ಅವರು, ಅದನ್ನ ಸ್ವಲ್ಪ ಆದ್ರೂ ತಗ್ಗಿಸ್ಕೊಂಡಿದ್ದು ತನ್ನ ಹತ್ರ ಇರೋ ಮ್ಯಾಗ್ನೆಟ್ಸು, ರೇರ್ ಅರ್ತ್ ಮಟೀರಿಯಲ್ಸ್ನ ತೋರಿಸಿನೇ ನಾವು ನಿಮಗೆ ಕೊಡಲ್ಲ ಅಂತ ಆಟ ಆಡಿಸಿ ಅಮೆರಿಕವನ್ನ ಬಗ್ಗಿಸಿದೆ ಚೀನಾ. ಸೊ ಅಮೆರಿಕಾಗೂ ಈ ಚೀನಾದ ಬಳಿ ಇರುವಂಥ ಈ ಅಪರೂಪದ ಮಟೀರಿಯಲ್ಲು ಟೆನ್ಷನ್ನೇ. ಹಾಗಾಗಿ ಎಲ್ಲರ ಕಣ್ಣು ಚೀನಾದ ಮೇಲಿದೆ, ಈಗ ಚೀನಾಗೆ ಸೆಡ್ ಹೊಡಿಬೇಕು ಅಂತ. ಭಾರತ ಅದಕ್ಕೆ ಆಲ್ಟರ್ನೇಟಿವ್ ಅನ್ನ ಕಂಡುಕೊಂಡಿದೆ ಆಫ್ರಿಕನ್ ರಾಷ್ಟ್ರಗಳ ಜೊತೆಗೆ ಕೈ ಜೋಡಿಸುವ ಮೂಲಕ. ಸೊ ಇದು ಎಷ್ಟು ಇಂಪಾರ್ಟೆಂಟ್ ಈ ದೇಶಗಳಿಗೆ ಭೇಟಿ ಕೊಟ್ಟಿರೋದು, ಯಾವ ಅತ್ಯುನ್ನತ ಗೌರವ ಮತ್ತೊಂದು ಅದು ಭಾರತಕ್ಕೆ ಹೆಮ್ಮೆ ತರುವಂಥದ್ದು ತಾನೆ. ಮತ್ತು ಭಾರತದಂತಹ ರಾಷ್ಟ್ರ ನಮ್ಮನ್ನ ಹುಡ್ಕೊಂಡು ಬರುತ್ತೆ ಅಂದ್ರೆ ಅವ್ರಿಗೆ ಬಹಳ ಖುಷಿಯ ವಿಚಾರ ಅದು. ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಆಫ್ರಿಕನ್ ಯೂನಿಯನ್ G20ಯ ಭಾಗವಾಗೋದಕ್ಕೆ ಸಾಧ್ಯವಾಯಿತು. ಸೊ ಈ ರಾಷ್ಟ್ರಗಳಿಗೆ ಬರೀ ಚೀನಾದ ರೀತಿ ಲೂಟಿ ಮಾಡದೆ ಅವರು ಬಹಳ ಸಬಲರಾಗೋದಿಕ್ಕೆ, ಗಟ್ಟಿಯಾಗಿ ನಿಲ್ಲೋದಿಕ್ಕೆ, ಅವರಿಗೆ ಆರ್ಥಿಕ ಅನುಕೂಲ ಆಗೋದಿಕ್ಕೆ ಬೇಕಾದ ದಾರಿಯನ್ನು ನರೇಂದ್ರ ಮೋದಿ ಅವರು ತಮ್ಮ ನಾಯಕತ್ವದಲ್ಲಿ ಮಾಡಿ ತೋರಿಸಿದ್ದಾರೆ. ಸೊ ಅವರ ವಿಶ್ವಾಸವನ್ನು ಕೂಡ ಗಳಿಸಿದ್ದಾರೆ. ಈಗ ಅದರ ಫಲವನ್ನ ಪಡಿಲೇಬೇಕಲ್ವಾ? ಜಾಣತನದಿಂದ ಭಾರತಕ್ಕೇನ್ ಲಾಭ ಅನ್ನೋದನ್ನು ನೋಡ್ಲೇಬೇಕಲ್ವಾ? ವ್ಯಾಪಾರ, ವ್ಯವಹಾರ, ಸ್ನೇಹ ಎಲ್ಲವೂ ಕೂಡ ಮುಖ್ಯ. ಹಾಗಾಗಿ ನಮೀಬಿಯಾದಂತಹ ರಾಷ್ಟ್ರ, ಒಂದು ಸಣ್ಣ ರಾಷ್ಟ್ರ ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಇಂಥ ಅಟ್ಯಾಕ್ ಅನ್ನ ಮಾಡ್ತಿರೋದು. ಹಾಗಾದ್ರೆ ಇದು ಭಾರತದ ಅಭಿವೃದ್ಧಿಗೆ ಸಂಬಂಧಪಟ್ಟ ವಿಚಾರ ಅಲ್ವಾ? ಇದು ಭಾರತದ ಮುಂದಿನ ಭವಿಷ್ಯದ ವಿಷಯ ಅಲ್ವಾ? ಭದ್ರವಾದಂತಹ ಒಂದು ಬುನಾದಿ ಹಾಕಬೇಕಂದ್ರೆ ಇನ್ನು ನಾವು ಈ ರೇರ್ ಅರ್ತ್ ಮಟೀರಿಯಲ್ಸ್ಗೆ ಯಾರ ಮೇಲೂ ಅವಲಂಬಿಸಬಾರದು. ಇಷ್ಟು ದಶಕಗಳು ಸಾಕೊಂಡು ಮುಂದೆ ಬಂದಿದ್ದೀವಿ ನಾವು. ಆದ್ರೆ ಇನ್ನು ನಮಗೆ ಚೀನಾ ಬಿಟ್ಟರೆ ಮತ್ತಾರು ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಮುಂದುವರಿಬೇಕಾ? ಇದು ಎಷ್ಟು ಇಂಪಾರ್ಟೆಂಟ್ ಇಡೀ ದೇಶದ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ. Automobile, semiconductors, battery, specially graphite, ಬೇರೆ ಬೇರೆ ಮಟೀರಿಯಲ್ಸ್ ಅನ್ನು ಬ್ಲಾಕ್ ಮಾಡ್ತಿದೆ ಚೀನಾ ಭಾರತಕ್ಕೆ. ಸೊ ಬ್ಯಾಟ್ರಿ ಒಂದು ದೇಶದ ಎನರ್ಜಿ ಸೆಕ್ಟರ್ಗೆ ಎಷ್ಟು ಇಂಪಾರ್ಟೆಂಟ್, ಇದೆಲ್ಲವನ್ನು ಕೊಲ್ಯಾಪ್ಸ್ ಮಾಡೋಕೆ ಹೊರಟಿದೆ ಚೀನಾ. ಭಾರತ ಇದಕ್ಕೆ ಸರಿಯಾದ ಕೌಂಟರ್ ಕೊಡಬೇಡ್ವಾ? ಇಂತಹ ಒಂದು ನಡೆಯನ್ನು ಖಂಡಿಸುವ ಕೆಲಸವನ್ನ ರಾಜಕೀಯ ಮುಖದಲ್ಲಿ ಯಾಕೆ ಮಾಡ್ತಿದ್ದಾರೆ ಈ ನಾಯಕರು ಅನ್ನೋದು ಅರ್ಥ ಆಗ್ತಿಲ್ಲ. ಅದರಲ್ಲೂ kharge ಅವರಂತ ಸೀನಿಯರ್ ಈ ವಿಚಾರವನ್ನ, ಈ ಸೂಕ್ಷ್ಮಗಳನ್ನ ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ ಅನ್ನುವಂಥ ಆಕ್ರೋಶ ಈಗ ಎದ್ದಿದೆ, ಚರ್ಚೆಗೆ ಗ್ರಾಸವಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.